ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಭಾರತ ಮತ್ತು ನ್ಯೂಜಿಲೆಂಡ್ ನಡುವಿನ ಎರಡನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ಟಾರ್ಗೆಟ್ ಅನ್ನು ಅತಿ ವೇಗವಾಗಿ ಚೇಸ್ ಮಾಡುವ ಮೂಲಕ ಹೊಸ ವಿಶ್ವ ದಾಖಲೆಯನ್ನೇ ಆದ್ರೆ ನಿರ್ಮಿಸಿದೆ ನಮ್ಮ ಭಾರತ ತಂಡ. ಇನ್ನು ಎರಡ್ನೂರ ಮೂವತ್ತೇಳರ ಸ್ಟ್ರೈಕ್ ರೇಟ್ ನಲ್ಲಿ ಸ್ಫೋಟಕ ಅರ್ಧ ಶತಕ, ಹೊಸ ದಾಖಲೆ ಬರೆದು ಮ್ಯಾಚ್ ವಿನ್ನರ್ ಆದಂತ ಇಶಾನ್ ಕಿಶನ್. ಇನ್ನು ನಾಲ್ಕುನೂರ ಅರವತ್ತೆಂಟು ದಿನಗಳ ನಂತರ ಟೀಮ್ ಇಂಡಿಯಾದಲ್ಲಿ ಸೂರ್ಯೋದಯ, ವಿಶ್ವಕಪ್ಗೂ ಮುನ್ನ ಭಾರತಕ್ಕೆ ಬಿಗ್ ಬೂಸ್ಟ್. ಇನ್ನು ಇದರ ಬಗ್ಗೆ ಕೇನ್ ವಿಲಿಯಮ್ಸನ್ ಮತ್ತು ಸಚಿನ್ ತೆಂಡೂಲ್ಕರ್, ನ್ಯೂಜಿಲೆಂಡ್ ತಂಡದ ಮಾಜಿ ಆಟಗಾರ ಆಗಿರುವಂತಹ ಕೇನ್ ವಿಲಿಯಮ್ಸನ್ ಮತ್ತು ನಮ್ಮ ಟೀಮ್ ಇಂಡಿಯಾದ ದಿಗ್ಗಜ ಆಟಗಾರ ಮತ್ತು ಮಾಜಿ ಆಟಗಾರ ಆಗಿರುವಂತಹ ಸಚಿನ್ ತೆಂಡೂಲ್ಕರ್ ಅವರು ಕೂಡ ಮಾತಾಡಿದ್ದಾರೆ. ಅಷ್ಟಕ್ಕೆ ಏನೆಲ್ಲ ಮಾತನಾಡಿದ್ದಾರೆ ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹಾಗೆ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ಮರಿದೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ. ಇನ್ನು ಭಾರತ ಮತ್ತು ನ್ಯೂಜಿಲೆಂಡ್ ನಡುವಿನ ಎರಡನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ಇಶಾನ್ ಕಿಶನ್ ಅದ್ಭುತ ಪ್ರದರ್ಶನ ನೀಡಿ ಗಮನ ಆದ್ರೆ ಸೆಳೆದಿದ್ದಾರೆ. ಹೌದು ಸ್ನೇಹಿತರೆ, ಜನವರಿ ಇಪ್ಪತ್ತ್ ಮೂರರಂದು ರಾಯ್ಪುರ್ನ ಶಾಹಿದ್ ವೀರ ನಾರಾಯಣ್ ಸಿಂಗ್ ಅಂತಾರಾಷ್ಟ್ರೀಯ ಸ್ಟೇಡಿಯಂನಲ್ಲಿ ನಡೆದಂತ ಈ ಪಂದ್ಯದಲ್ಲಿ ನ್ಯೂಜಿಲೆಂಡ್ ನೀಡಿದ್ದ ಎರಡ್ನೂರ ಒಂಬತ್ತು ರನ್ಗಳ ಬೃಹತ್ ಗುರಿ ಬೆನ್ನಟ್ಟುವ ವೇಳೆ ಇಶಾನ್ ಕಿಶನ್ ಹೊಸ ದಾಖಲೆಯನ್ನೇ ಬರೆದಿದ್ದಾರೆ. ಎರಡೂವರೆ ವರ್ಷಗಳ ಬಳಿಕ ತಂಡಕ್ಕೆ ಮರಳಿರುವ ಇಶಾನ್ ಕಿಶನ್ ಅವರು ಕೇವಲ ಇಪ್ಪತ್ತೊಂದು ಬಾಲ್ಗಳಲ್ಲಿ ಐವತ್ತು ರನ್ ಪೂರ್ಣಗೊಳಿಸಿದರು. ಇನ್ನು ಈ ಮೂಲಕ ಯುವ ಬ್ಯಾಟರ್ ಆಗಿರುವಂತಹ ಅಭಿಷೇಕ್ ಶರ್ಮಾ ಹಿಂದಿನ ಪಂದ್ಯದಲ್ಲಷ್ಟೇ ನಿರ್ಮಿಸಿದ್ದ ದಾಖಲೆಯನ್ನಾದ್ರೆ ಮುರಿದರು ಇಶಾನ್ ಕಿಶನ್. ಅಭಿಷೇಕ್ ಮೊದಲನೇ ಟಿ ಟ್ವೆಂಟಿಯಲ್ಲಿ ಇಪ್ಪತ್ತೆರಡು ಬಾಲ್ಗಳಲ್ಲಿ ಐವತ್ತು ರನ್ ಆದ್ರೆ ಗಳಿಸಿದ್ರಂತಾನೆ ಹೇಳ್ಬೋದು. ಇನ್ನು ಇಪ್ಪತ್ತೇಳು ವರ್ಷದ ಎಡಗೈ ಬ್ಯಾಟರ್ ಇಶಾನ್ ಕಿಶನ್ ದೇಶೀಯ ಕ್ರಿಕೆಟ್ ನಲ್ಲಿ ಜಾರ್ಖಂಡ್ ತಂಡವನ್ನು ಪ್ರತಿನಿಧಿಸಿ ಕಳೆದ ಒಂದು ವರ್ಷದಿಂದ ಮಿಂಚುತ್ತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಬಳಿಕ ಟೀಮ್ ಇಂಡಿಯಾದಿಂದ ಹೊರಬಿದ್ದಿದ್ದಂತ ಯುವ ಆಟಗಾರ ದೇಶಿ ಕ್ರಿಕೆಟ್ ನಲ್ಲಿ ರನ್ಗಳ ಮಳೆಯನ್ನೇ ಸುರಿಸಿ ಭಾರತ ತಂಡಕ್ಕೆ ಕಮ್ ಬ್ಯಾಕ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಹೌದು ಸ್ನೇಹಿತರೆ, ವಿಶ್ವಕಪ್ ತಂಡದಲ್ಲಿ ಎರಡನೇ ವಿಕೆಟ್ ಕೀಪರ್ ಆಗಿ ಆಯ್ಕೆಯಾಗಿರುವ ಇಶಾನ್ ಕಿಶನ್ ಅವರು ಈ ವೇಗದ ಇನ್ನಿಂಗ್ಸ್ ಮೂಲಕ ತಮ್ಮ ಆಯ್ಕೆಯನ್ನ ಸಮರ್ಥಿಸಿಕೊಂಡಿದ್ದಾರೆ. ಇನ್ನು ಮೊದಲನೇ ಪಂದ್ಯದಲ್ಲಿ ಗಮನ ಸೆಳೆಯುವಲ್ಲಿ ವಿಫಲರಾಗಿದ್ದ ಇಶಾನ್ ಕಿಶನ್ ಅವರು ಇಂದು ತಂಡ ಸಂಕಷ್ಟದಲ್ಲಿದ್ದಾಗ ಬ್ಯಾಟಿಂಗ್ಗೆ ಬಂದು ಅರ್ಧ ಶತಕ ಸಿಡಿಸಿ ಪಂದ್ಯದ ಗತಿಯನ್ನಾದ್ರೆ ಬದಲಿಸಿದ್ದಾರೆ. ಇನ್ನು ಮೂರನೇ ಕ್ರಮಾಂಕದಲ್ಲಿ ಮೊದಲನೇ ಓವರ್ನಲ್ಲಿ ಬ್ಯಾಟಿಂಗ್ಗೆ ಆಗಮಿಸಿದ ಇಶಾನ್ ಕಿಶನ್ ಅವರು ಹತ್ತನೇ ಓವರ್ನ ಮೊದಲನೇ ಎಸೆತದಲ್ಲಿ ಔಟ್ ಆದರು. ಆದರೆ ಔಟ್ ಆಗುವ ಮುನ್ನ ಕಿವೀಸ್ ಬೌಲರ್ಗಳನ್ನು ಧೂಳಿಪಟ ಮಾಡಿದರು. ಇನ್ನು ಮೂರನೇ ವಿಕೆಟ್ ಜೊತೆ ಆಟದಲ್ಲಿ ನಲವತ್ತೊಂಬತ್ತು ಎಸೆತಗಳಲ್ಲಿ ನೂರ ಇಪ್ಪತ್ತೆರಡು ರನ್ ಸೇರಿಸಿದರು. ಇನ್ನು ಇಶಾನ್ ಕಿಶನ್ ಕೇವಲ ಮೂವತ್ತೆರಡು ಬಾಲ್ಗಳಲ್ಲಿ ಹನ್ನೊಂದು ಫೋರ್ ಮತ್ತು ನಾಲ್ಕು ಸಿಕ್ಸರ್ಗಳ ಸಹಿತ ಎಪ್ಪತ್ತಾರು ರನ್ ಗಳಿಸಿ ನಿರ್ಗಮಿಸಿದರು. ಆದರೆ ಅಷ್ಟರಲ್ಲಿ ಭಾರತ ತಂಡ ತನ್ನ ಗೆಲುವನ್ನು ಕೂಡ ಖಚಿತ ಮಾಡಿಕೊಂಡಿತ್ತಂತಾನೆ ಹೇಳ್ಬೋದು. ನಂತರ ಸೂರ್ಯಕುಮಾರ್ ಯಾದವ್ ಮೂವತ್ತೇಳು ಎಸೆತಗಳಲ್ಲಿ ಅಜಯ್ ಎಂಬತ್ತೆರಡು ಮತ್ತು ದುಬೆ ಅಜಯ ಮೂವತ್ತಾರು ಗಳಿಸಿ ತಂಡವನ್ನು ಗೆಲುವಿನ ದಡ ಆದ್ರೆ ಸೇರಿಸಿದರು. ಇನ್ನು ಈ ಪಂದ್ಯದಲ್ಲಿ ನಾಲ್ಕುನೂರ ಅರವತ್ತೆಂಟು ದಿನಗಳ ನಂತರ ಟೀಮ್ ಇಂಡಿಯಾದಲ್ಲಿ ಸೂರ್ಯೋದಯ ಆಗಿದ್ದೆ ಅಂದ್ರೂ ತಪ್ಪಿಲ್ಲ ಅಂತಾನೆ ಹೇಳ್ಬೋದು. ಹೌದು ಸ್ನೇಹಿತರೆ, ವಿಶ್ವಕಪ್ಗೂ ಮುನ್ನ ಭಾರತಕ್ಕೆ ಬಿಗ್ ಬೂಸ್ಟ್ ಆದ್ರೆ ಸಿಕ್ಕಿದೆ. ಭಾರತೀಯ ಕ್ರಿಕೆಟ್ ಅಭಿಮಾನಿಗಳು ಕಳೆದ ಹದ್ನಾಲ್ಕು ತಿಂಗಳುಗಳಿಂದ ಕಾಯುತ್ತಿದ್ದ ಸೂರ್ಯ ಶುಕ್ರವಾರ ರಾಯ್ಪುರ್ನ ರಾತ್ರಿಯಲ್ಲಿ ಉದಯಿಸಿದ್ದಾನೆ. ಭಾರತ ತಂಡದ ನಾಯಕ ಸೂರ್ಯಕುಮಾರ್ ಯಾದವ್ ಅವರು ಹದ್ನಾಲ್ಕು ತಿಂಗಳು ಮತ್ತು ಇಪ್ಪತ್ತ್ ಮೂರು ಇನ್ನಿಂಗ್ಸ್ಗಳ ಕಾಯುವಿಕೆಯ ನಂತರ ತಮ್ಮ ಮೊದಲನೇ ಟಿ ಟ್ವೆಂಟಿ ಅರ್ಧ ಶತಕವನ್ನಾದರೆ ಗಳಿಸಿದರು.
ಇನ್ನು ಸೂರ್ಯಕುಮಾರ್ ಯಾದವ್ ತಮ್ಮ ಫಾರ್ಮ್ಗೆ ಬಗ್ಗೆ ಎದ್ದಿರುವ ಪ್ರಶ್ನೆಗಳಿಗೆ ಅವರು ಯಾವ ರೀತಿ ಯಾವ ಶೈಲಿಯಲ್ಲಿ ಉತ್ತರ ಕೊಡಬೇಕೆಂದು ಗೊತ್ತಿದ್ದು ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು ಸೂರ್ಯ ತಮ್ಮ ಮಿಸ್ಟರ್ ತ್ರೀ ಸಿಕ್ಸ್ಟಿ ಇಮೇಜ್ ಅನ್ನು ಉಳಿಸಿಕೊಂಡು ಕೇವಲ ಇಪ್ಪತ್ತ್ ಮೂರು ಎಸೆತಗಳಲ್ಲಿ ಏಳು ಫೋರ್ ಮತ್ತು ಎರಡು ಸಿಕ್ಸರ್ಗಳ ನೆರವಿನಿಂದ ಅರ್ಧ ಶತಕ ಸಿಡಿಸಿ ಟೀಕಾಕಾರರ ಬಾಯಿ ಮುಚ್ಚಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು ಇದೆಲ್ಲದರ ಬಗ್ಗೆ ಮಾತನಾಡಿದಂತಹ ಸಚಿನ್ ತೆಂಡೂಲ್ಕರ್ ಮತ್ತು ಕೇನ್ ವಿಲಿಯಮ್ಸನ್ ಅವರು ಏನೆಲ್ಲ ಮಾತನಾಡಿದಾರೆ ಅಂತ ನೋಡೋದಾಯ್ತು ಅಂತಂದ್ರೆ, ಹೌದು, ಭಾರತ ತಂಡ ತುಂಬಾನೇ ಸ್ಟ್ರಾಂಗ್ ಆಗಿದೆ ಅಂತಂದು ಸಚಿನ್ ತೆಂಡೂಲ್ಕರ್ ಆದ್ರೆ ಹೇಳಿದ್ದಾರೆ. ಈ ತರ ನಮ್ಮ ಟೀಮ್ ಇಂಡಿಯಾ ಇರೋದು ನನಗೆ ತುಂಬಾನೇ ಖುಷಿ ಆಗ್ತಾ ಇದೆ. ಯಾಕಂತಂದ್ರೆ ಪ್ರತಿ ಬ್ಯಾಟರು ಕೂಡ ಅಗ್ರೆಷನ್ ಅಲ್ಲೇ ಕಾಣ್ತಾ ಇದ್ದಾರೆ ಮತ್ತು ಒಪ್ಕೊಳ್ಳುವಂತ ಬ್ಯಾಟರ್ ಆದ್ರೆ ಟೀಮ್ ಇಂಡಿಯಾದಲ್ಲಿ ಆದ್ರೆ ತುಂಬಿದ್ದಾರೆ. ಟಿ ಟ್ವೆಂಟಿಗೆ ಇಂಥ ಬ್ಯಾಟರ್ ಗಳ ಅಗತ್ಯವಿದೆ ಮತ್ತು ಇಶಾನ್ ಕಿಶನ್ ಕೂಡ ಫಾರ್ಮ್ಗೆ ಬಂದದ್ದು, ಸೂರ್ಯಕುಮಾರ್ ಯಾದವ್ ಕೂಡ ಫಾರ್ಮ್ಗೆ ಬಂದದ್ದು ನನಗೆ ತುಂಬಾನೇ ಖುಷಿ ಆಯಿತು. ಇನ್ನು ಕೆಲವೇ ದಿನಗಳಲ್ಲೂ ಕೂಡ ಟಿ ಟ್ವೆಂಟಿ ವಿಶ್ವಕಪ್ ಆದ್ರೆ ಶುರುವಾಗಲಿದೆ. ಆ ಕಾರಣದಿಂದಾಗಿ ಈ ಬಾರಿ ಮತ್ತೆ ನಮ್ಮವರೇ ಟಿ ಟ್ವೆಂಟಿ ವಿಶ್ವಕಪ್ ಗೆಲ್ತಾರೆ ಅಂತ ನನ್ನ ಆಸೆ ಅಂತಂದು ಸಚಿನ್ ತೆಂಡೂಲ್ಕರ್ ಆದ್ರೆ ಹೇಳಿದ್ದಾರೆ. ಇನ್ನು ನ್ಯೂಜಿಲೆಂಡ್ ನ ಮಾಜಿ ಆಟಗಾರ ಆಗಿರುವಂತಹ ಕೇನ್ ವಿಲಿಯಮ್ಸನ್ ಕೂಡ ತಮ್ಮ ತಂಡದ ಬಗ್ಗೆ ಮತ್ತು ಭಾರತ ತಂಡದ ಬಗ್ಗೆ ಆದ್ರೆ ಮಾತಾಡಿದ್ದಾರೆ. ಹೌದು ಸ್ನೇಹಿತರೆ, ಭಾರತ ತಂಡ ತುಂಬಾನೇ ಸ್ಟ್ರಾಂಗ್ ಆಗಿದೆ ಮತ್ತು ಬಲಿಷ್ಠವಾದ ತಂಡ. ಇನ್ನು ಬೂಮ್ರಾ ಅವರೆಲ್ಲ ಒಳ್ಳೊಳ್ಳೆ ಆಟಗಾರರು ಕೂಡ ಇನ್ನ ಬೆಂಚ್ ಅಲ್ಲಿದ್ರು ಕೂಡ ಈ ರೀತಿ ಆದ್ರೆ ಆಡಿದ್ದಾರೆ. ಇನ್ನು ಟಿ ಟ್ವೆಂಟಿ ವಿಶ್ವಕಪ್ ನಲ್ಲಿ ಟೀಮ್ ಇಂಡಿಯಾ ಪೈಪೋಟಿ ನೀಡುವ ತಂಡ ಮತ್ತು ಪ್ರತಿ ತಂಡಕ್ಕೂ ಕೂಡ ಈ ತಂಡ ಬಂದ್ಬಿಟ್ಟು ಪೈಪೋಟಿ ಆದ್ರೆ ನೀಡುತ್ತೆ. ಹೌದು, ನಮ್ಮ ನ್ಯೂಜಿಲೆಂಡ್ ತಂಡದ ಬೌಲರ್ಸ್ ಗಳು ಇವತ್ತು ಕಳಪೆಯಾಗಿ ಬೌಲಿಂಗ್ ಆದ್ರೆ ಮಾಡಿದ್ದಾರೆ. ಬ್ಯಾಟರ್ಸ್ ಕಡೆಯಿಂದ ಇನ್ನೊಂದು ಹತ್ತು ಅಥವಾ ಇಪ್ಪತ್ತು ರನ್ ಬಂದಿದ್ರೆ ಈ ಪಂದ್ಯ ಏನಾದ್ರೂ ಆಗ್ಬೋದಾಗಿತ್ತು. ಮತ್ತು ಒಟ್ನಲ್ಲಿ ಹೇಳ್ಬೇಕಂತಂದ್ರೆ ಭಾರತ ತಂಡ ತುಂಬಾನೇ ಸ್ಟ್ರಾಂಗ್ ಆಗಿದೆ ಅಂತಂದು ಕೇನ್ ವಿಲಿಯಮ್ಸನ್ ಆದ್ರೆ ಹೇಳಿದ್ದಾರೆ. ಇನ್ನು ಈ ಪಂದ್ಯದ ಹೈಲೈಟ್ಸ್ ಬಗ್ಗೆನೂ ಕೂಡ ಸ್ವಲ್ಪ ನೋಡೋಣ ಬನ್ನಿ. ಇನ್ನು ಭಾರತ ತಂಡ ಟಿ ಟ್ವೆಂಟಿ ಕ್ರಿಕೆಟ್ ನಲ್ಲಿ ತನ್ನ ಪ್ರಾಬಲ್ಯವನ್ನು ಮುಂದುವರಿಸಿದೆ ಅಂತಾನೆ ಹೇಳ್ಬೋದು. ಐದು ಪಂದ್ಯಗಳ ಟಿ ಟ್ವೆಂಟಿ ಸರಣಿಯ ಎರಡನೇ ಪಂದ್ಯದಲ್ಲಿ ನ್ಯೂಜಿಲೆಂಡ್ ತಂಡ ನೀಡಿದ್ದ ಎರಡ್ನೂರ ಒಂಬತ್ತು ರನ್ಗಳ ಬೃಹತ್ ದೊಡ್ಡ ಗುರಿಯನ್ನು ಭಾರತ ತಂಡ ಲೀಲಾಜಾಲವಾಗಿ ಚೇಸ್ ಮಾಡಿ ಗೆಲುವಾದರೆ ಪಡೆಯಿತು. ಕಮ್ಬ್ಯಾಕ್ ಹೀರೋ ಇಶಾನ್ ಕಿಶನ್ ಎಪ್ಪತ್ತಾರು ರನ್ ಸಿಡಿಸಿದರೆ ನಾಯಕ ಸೂರ್ಯಕುಮಾರ್ ಯಾದವ್ ಅವರು ಬಹಳ ದಿನಗಳ ನಂತರ ಚುಟುಕು ಕ್ರಿಕೆಟ್ನಲ್ಲಿ ವಿಶ್ವ ಧ್ವಂಸಕಾರಿ ಬ್ಯಾಟಿಂಗ್ ಮಾಡಿದ್ರ ಅಂತಾನೆ ಹೇಳ್ಬೋದು. ಹೌದು ಸ್ನೇಹಿತರೆ, ಬರೋಬ್ಬರಿ ಇಪ್ಪತ್ಮೂರು ಇನ್ನಿಂಗ್ಸ್ಗಳ ಬಳಿಕ ಸೂರ್ಯಕುಮಾರ್ ಯಾದವ್ ಅವರು ಅರ್ಧ ಶತಕ ಸಿಡಿಸಿ ಫಾರ್ಮ್ಗೆ ಆದರೆ ಮರಳಿದ್ದಲ್ಲದೆ ಭಾರತ ತಂಡಕ್ಕೆ ಸುಲಭ ಗೆಲುವು ಕೂಡ ತಂದುಕೊಟ್ಟರು. ಇವರಿಬ್ಬರ ಅಬ್ಬರದಿಂದ ಭಾರತ ತಂಡ ಎರಡ್ನೂರ ಒಂಬತ್ತು ರನ್ಗಳ ಬೃಹತ್ ಗುರಿಯನ್ನು ಇನ್ನು ಇಪ್ಪತ್ತೆಂಟು ಬಾಲ್ಗಳು ಇರುವಂತೆಯೇ ಗೆಲುವಾದರೆ ಸಾಧಿಸಿತು ನಮ್ಮ ಭಾರತ ತಂಡ. ಇನ್ನು ಭಾರತ ತಂಡಕ್ಕೆ ಆರಂಭಿಕರ ವೈಫಲ್ಯ. ಹೌದು ಸ್ನೇಹಿತರೆ, ಎರಡ್ನೂರ ಒಂಬತ್ತು ರನ್ಗಳ ಸವಾಲಿನ ಗುರಿ ಬೆನ್ನತ್ತಿದ ಟೀಮ್ ಇಂಡಿಯಾಗೆ ಮೊದಲನೇ ಏಳು ಎಸೆತದಲ್ಲಿ ಭಾರಿ ಆಘಾತ ಎದುರಾಯಿತಂತಾನೆ ಹೇಳ್ಬೋದು. ಇನ್ನು ಮೊದಲ ಓವರ್ನಲ್ಲಿ ಐದು ಬಾಲ್ಗಳಲ್ಲಿ ಆರು ರನ್ ಗಳಿಸಿದ್ದ ಸಂಜು ಸ್ಯಾಮ್ಸನ್ ಅವರು ಮ್ಯಾಟ್ ಹೆನ್ರಿ ಬೌಲಿಂಗ್ನಲ್ಲಿ ರಚಿನ್ ರವೀಂದ್ರಗೆ ಕ್ಯಾಚ್ ನೀಡಿ ಔಟ್ ಆದರು. ಇನ್ನು ತಾವೆದುರಿಸಿದ ಎರಡನೇ ಎಸೆತದಲ್ಲಿ ಸಂಜು ಸ್ಯಾಮ್ಸನ್ ಜೀವದಾನ ಆದರೂ ಪಡೆದಿದ್ರು, ಆದರೆ ಅದನ್ನ ಬಳಸಿಕೊಳ್ಳಲು ವಿಫಲಾದ್ರ ಅಂತಾನೆ ಹೇಳ್ಬೋದು. ಇನ್ನು ಎರಡನೇ ಓವರ್ನ ಮೊದಲನೇ ಎಸೆತದಲ್ಲಿ ವಿಶ್ವದ number one T twenty batter ಆಗಿರುವಂತಹ ಅಭಿಷೇಕ್ ಶರ್ಮಾ ಜಾಕಬ್ ಡಪ್ಪಿ ಬೌಲಿಂಗ್ ನಲ್ಲಿ ಗೋಲ್ಡನ್ ಡಕ್ ಆದ್ರ ಅಂತಾನೆ ಹೇಳ್ಬೋದು. ಇನ್ನು ವಿಧ್ವಂಸ ಸೃಷ್ಟಿಸಿದ ಸೂರ್ಯಕುಮಾರ್ ಯಾದವ್ ಮತ್ತು ಇಶಾನ್ ಕಿಶನ್. ಹೌದು ಸ್ನೇಹಿತರೆ, ಆರು ರನ್ಗಳಿಗೆ ಎರಡು ವಿಕೆಟ್ ಕಳೆದುಕೊಂಡಿದ್ದ ಭಾರತ ತಂಡ ಸೋಲಿನ ಸುಳಿಗಾದ್ರೆ ಸಿಕ್ಕಿತ್ತು. ಆದರೆ ಇಶಾನ್ ಕಿಶನ್ ಹಾಗೂ ನಾಯಕ ಸೂರ್ಯಕುಮಾರ್ ಯಾದವ್ ಇವರಿಬ್ಬರ ಎಲ್ಲರ ಲೆಕ್ಕಾಚಾರವನ್ನೇ ಕ್ಷಣದಲ್ಲೇ ಉಲ್ಟಾ ಪಲ್ಟಾದ್ರೆ ಮಾಡಿದ್ರ ಅಂತಾನೆ ಹೇಳ್ಬೋದು. ಇನ್ನು ಈ ಇಬ್ಬರು ಬ್ಯಾಟರ್ಗಳು ಕಿವೀಸ್ ಬೌಲರ್ಗಳನ್ನ ಮನ ಬಂದಂತೆ ಆದ್ರೆ ದಂಡಿಸಿದರು. ಕೇವಲ ನಲವತ್ತೊಂಬತ್ತು ಬಾಲ್ಗಳಲ್ಲಿ ಈ ಜೋಡಿ ನೂರ ಇಪ್ಪತ್ತೆರಡು ರನ್ ಸಿಡಿಸಿ ಕಿವೀಸ್ ಬೌಲರ್ಗಳನ್ನ ಧೂಳಿಪಟ ಆದ್ರೆ ಮಾಡಿದರು. ಇನ್ನು ಈ ಇಬ್ಬರು ಆಟಗಾರರು ಬೌಂಡರಿ ಸಿಕ್ಸರ್ಗಳ ಸುರಿಮಳೆ ಆದರೆ ಸಿಡಿಸಿದರು. ಹೌದು ಸ್ನೇಹಿತರೆ, ಇಶಾನ್ ಕಿಶನ್ ಮೂವತ್ನಾಲ್ಕು ಬಾಲ್ಗಳಲ್ಲಿ ಹನ್ನೊಂದು ಫೋರ್ ನಾಲ್ಕು ಸಿಕ್ಸರ್ಗಳ ಸಹಿತ ಎಪ್ಪತ್ತಾರು ರನ್ ಸಿಡಿಸಿ ಔಟ್ ಆದರು. ಇನ್ನು ಅಬ್ಬರಿಸಿದ ಸೂರ್ಯಕುಮಾರ್ ಯಾದವ್ ಮತ್ತು ಶಿವಂ ದುಬೆ. ಹೌದು ಸ್ನೇಹಿತರೆ, ನಾಯಕ ಸೂರ್ಯಕುಮಾರ್ ಯಾದವ್ ಅವರು ಮೂವತ್ತೇಳು ಬಾಲ್ಗಳಲ್ಲಿ ಒಂಬತ್ತು ಫೋರ್ ಮತ್ತು ನಾಲ್ಕು ಸಿಕ್ಸರ್ಗಳ ಸಹಿತ ಅಜೇಯ ಎಂಬತ್ತೆರಡು ರನ್ ಗಳಿಸಿದರೆ, ಕೊನೆಯಲ್ಲಿ ಅಬ್ಬರಿಸಿದಂತ ಶಿವಂ ದುಬೆ ಕೇವಲ ಹದಿನೆಂಟು ಬಾಲ್ಗಳಲ್ಲಿ ಒಂದು ಫೋರ್ ಮತ್ತು ಮೂರು ಸಿಕ್ಸರ್ಗಳ ಸಹಿತ ಅಜೇಯ ಮೂವತ್ತಾರು ರನ್ ಗಳಿಸಿ ತಂಡವನ್ನು ಗೆಲುವಿನ ದಡಿಯಾದರೆ ಸಿಡಿಸಿದರು. ಇನ್ನು ಭಾರತ ತಂಡ ಕೇವಲ ಹದಿನೈದು ಪಾಯಿಂಟ್ ಎರಡು ಓವರ್ಗಳಲ್ಲಿ ಎರಡ್ನೂರ ಒಂಬತ್ತು ರನ್ಗಳ ಗುರಿಯನ್ನ ಚೇಸ್ ಮಾಡಿತ್ತು. ಇದು ಭಾರತ ತಂಡದ ಜಂಟಿ ಗರಿಷ್ಠ ರನ್ ಚೇಸ್ ಆಗಿದೆ. ಇನ್ನು ಈ ಹಿಂದೆ ಇಷ್ಟೇ ಗುರಿಯನ್ನ ಎರಡು ಬಾರಿ ಚೇಸ್ ಮಾಡಿ ಗೆಲುವು ಕೂಡ ಪಡೆದಿತ್ತು. ಇನ್ನು ಕಿವೀಸ್ ಧೂಳಿಪಟ ಮತ್ತು ಪಡೆ ಧೂಳಿಪಟ ಅಂತಾನೆ ಹೇಳ್ಬೋದು. ನ್ಯೂಜಿಲೆಂಡ್ ತಂಡದ ಬೌಲರ್ಸ್ಗಳು ಎಲ್ಲರೂ ಹತ್ತರ ಎಕಾನಮಿಯಲ್ಲಿ ರನ್ ಬಿಟ್ಟು ಕೊಟ್ಟಿದ್ದಾರೆ ಮತ್ತು ದುಬಾರಿ ಕೂಡ ಆಗಿದ್ದಾರೆ. ಜಾಕಬ್ ಡಫಿ ಮೂವತ್ತೆಂಟು ರನ್ ಕೊಟ್ಟು ಒಂದು ವಿಕೆಟ್ ಪಡೆದರೆ, ಮ್ಯಾಟ್ ಹೆನ್ರಿ ಮೂರು ಓವರ್ಗಳಲ್ಲಿ ನಲವತ್ತೊಂದು ರನ್ ಆದರೆ ಬಿಟ್ಟು ಕೊಟ್ಟರು. ಹಾಗೆ ಒಂದು ವಿಕೆಟ್ ಕೂಡ ಪಡೆದರು. ಇನ್ನು ಈಶ್ ಸೋಧಿ ಮೂರು ಓವರ್ಗಳಲ್ಲಿ ಮೂವತ್ನಾಲ್ಕು ರನ್ ನೀಡಿ ಒಂದು ವಿಕೆಟ್ ಪಡೆದರೆ, ಜಾಕರಿ ಪೌಲ್ಸ್ಗೆ ಕೇವಲ ಮೂರು ಓವರ್ಗಳಲ್ಲಿ ಅರವತ್ತೇಳು ರನ್ ನೀಡಿ ದುಬಾರಿ ಕೂಡ ಆದರು. ಇನ್ನು ಕಿವೀಸ್ ಬ್ಯಾಟಿಂಗ್ ವಿಚಾರಕ್ಕೆ ಬರೋದಾಯ್ತು ಅಂತಂದ್ರೆ, ಇದಕ್ಕೂ ಮುನ್ನ ಬ್ಯಾಟಿಂಗ್ ಮಾಡಿದಂತ ನ್ಯೂಜಿಲೆಂಡ್ ತಂಡ ಉತ್ತಮವಾಗಿ ಬ್ಯಾಟಿಂಗ್ ಮಾಡಿತ್ತು. ನಾಯಕ ಮಿಚೆಲ್ ಸ್ಯಾಂಟ್ನರ್ ಇಪ್ಪತ್ತೇಳು ಬಾಲ್ಗಳಲ್ಲಿ ಅಜೇಯ ನಲವತ್ತೇಳು ರನ್ ಮತ್ತು ರಚಿನ್ ರವೀಂದ್ರ ಇಪ್ಪತ್ತಾರು ಬಾಲ್ಗಳಲ್ಲಿ ನಲವತ್ನಾಲ್ಕು ರನ್ ಮತ್ತು ಟಿಮ್ ಸೀಫರ್ಟ್ ಹದಿಮೂರು ಎಸೆತಗಳಲ್ಲಿ ಇಪ್ಪತ್ನಾಲ್ಕು ರನ್ ಮತ್ತು ಗ್ಲೆನ್ ಫಿಲಿಪ್ಸ್ ಹದಿಮೂರು ಬಾಲ್ಗಳಲ್ಲಿ ಹತ್ತೊಂಬತ್ತು ರನ್ ಮತ್ತು ಡ್ಯಾರೆಲ್ ಮಿಚೆಲ್ ಹನ್ನೊಂದು ಬಾಲ್ಗಳಲ್ಲಿ ಹದಿನೆಂಟು ರನ್. ಹಾಗೆ ಡೆವೆನ್ ಕಾನ್ವೆ ಒಂಬತ್ತು ಬಾಲ್ಗಳಲ್ಲಿ ಹತ್ತೊಂಬತ್ತು ರನ್ ಮತ್ತು ಪೌಲ್ಸ್ ಎಂಟು ಬಾಲ್ಗಳಲ್ಲಿ ಅಜೇಯ ಹದಿನೈದು ರನ್ ಗಳಿಸಿ ತಂಡದ ಮೊತ್ತ ಎರಡ್ನೂರರ ಗಡಿ ದಾಟಿದರೆ ನೆರವಾದ್ರ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ನಮ್ಮ ಭಾರತ ತಂಡ ಬಂದ್ಬಿಟ್ಟು ಮ ಎರಡನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ಭರ್ಜರಿಯಾಗಿ ಪ್ರದರ್ಶನ ಕೊಟ್ಟು ಹದಿನೈದು ಪಾಯಿಂಟ್ ಎರಡು ಎರಡು ಓವರ್ಗಳಲ್ಲೇ ಈ ಚೇಸನ್ನು ಆದರೆ ಈಸಿಯಾಗಿ ಚೇಸ್ ಆದರೆ ಮಾಡಿ ಬಿಸಾಕಿದೆ. ಹೌದು ಸ್ನೇಹಿತರೆ, ಇನ್ನು ಈ ಪಂದ್ಯದಲ್ಲಿ ಪಂದ್ಯಶ್ರೇಷ್ಠ ಪ್ರಶಸ್ತಿ ಬಂದ್ಬಿಟ್ಟು ಇಶಾನ್ ಕಿಶನ್ ಅವರಿಗಾದರೆ ಸಿಗುತ್ತೆ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನನ್ನು ಆಲ್ ಇಟ್ಕೊಳ್ಳಿ.